ಲೇ, ಸನ್ಸ್ಕ್ರೀನ್ ತರಕ್ ಹೊಂಟೇನ್ರಿ, ಬಿಸಿಲು ಬಾಳ ಐತಲ್ಲ. ಅದ್ರ ನಿನ್ ಸ್ಕಿನ್ ಟೈಪ್ ಯಾವ್ದ್ಲಿ? ಸ್ಕಿನ್ ಟೈಪ್ ಸ್ಕಿನ್ ಟೈಪ್ ಅಂದ್ರೆ?
ಆದ್ರೆ ನಾನು ಅವನ್ನ ಫೇಲ್ ಆಗಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಫೇಲ್ ಫೇಲ್ ಆಗ್ಲಿ ಅಂತ ಕಾಯ್ತಾ ಇದ್ದೀನಿ. ಫೇಲ್ ಆದ್ರೆ ನನ್ ಮಗ ಫೇಲ್ ಆದ ಅಂತ ಒಂದ್ ಮುನ್ನೂರೈವತ್ತು ಜನಕ್ಕೆ ಕರೆದು ಒಂದು ಗ್ರ್ಯಾಂಡ್ ಪಾರ್ಟಿ ಮಾಡಿ ಆ ಅದನ್ನೇ ವರ್ಲ್ಡ್ ನ್ಯೂಸ್ ಮಾಡೋಣ. ಎಂತ ಅಪ್ಪ ಇವನು, ಲೋಫರ್ ನನ್ ಮಗ, ಆ, ಮಗ ಫೇಲ್ ಆಗಿದ್ಕೆ ಪಾರ್ಟಿ ಕೊಡಿಸ್ತಾ ಅಂತ ವರ್ಲ್ಡ್ ಮಾತಾಡಂಗೆ ನ್ಯೂಸ್ ಮಾಡ್ಬಿಟ್ಟು ಆಮೇಲೆ ಮೂವಿಗೆ ಬಿಡೋಣ ಅಂತ ಇದ್ದೀನಿ. ಆದ್ರೆ ಅವ್ನು seventy percent thirty five percent ತೆಗಿತಾ ಇದ್ರು, ಸೆವೆಂಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಹಂಗೆ ರೈಸ್ ಆಗ್ತಾನೆ ಇದ್ದಾನೆ, ಫೇಲೇ ಆಗ್ತಾ ಇಲ್ಲ. ನಮ್ ತಂದೆಗೆ ಅವನು ಓದ್ಬೇಕು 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 ಅಂತ. ನನಗೆ ಅವನು ಓದ್ತಾ ಇದ್ರೆ ಹೀರೋ ಯಾವಾಗ ಮಾಡೋದು? ಆಲ್ರೆಡಿ ಐದ್ ಪಿಕ್ಚರ್ ಆಫರ್ ಬಂದು ಹೋಯ್ತು. ಯಾಕಂದ್ರೆ ಓದ್ನ ಬಿಟ್ಟು ಮೂವಿ ಬಿಡ್ಸೋದು ನಮ್ ತಂದೆ ಬಿಟ್ಟಿದ್ದು. ನಮ್ ತಂದೆಗೆ ಅವ್ನು ಓದ್ಸೋದು ಇಷ್ಟ.